ಏನಿಲ್ಲ, ಇದು ಹಾಸ್ಟೆಲ್ ಮಕ್ಕಳು, ಕಣ್ಣಿರ್ಲಾರ್ದ ಮಕ್ಕಳು ಇವು. ಗೇಟ್ ಜಿಗಿದ ಕೇಸಿಂದ ಏನೈತಿ, ನಾಯಿ ಬಂದು ಮಕ್ಕಳಿಗೆ ಏನೈತಿ, ಎಲ್ಲರಿಗೂ 15 ಮಕ್ಕಳಿಗೆ ನಾಯಿ ಕಡ್ದಿದೆ ಅಂತೆ. ಆ ನಂತರ ಗಂಡು ಮಕ್ಕಳು ಏನೈತಿ ಹಿರಿಯ ಅಲ್ಲೇನು ಕೂಡ ಏನೈತಿ ನಾಯಿ ಕಡ್ದಿದೆ. ದಯವಿಟ್ಟು ಏನೈತಿ ಇದು ಜಿಲ್ಲಾಧಿಕಾರಿ ಅಲ್ಲಿ ಎಲ್ಲರೂ ಏನೈತಿ ಅದಕ್ಕೆ ಗಮನಿಸಿ ಏನೈತಿ ನೋಡ್ರಿ, ಆ ನಾಯಿ ಯಾವ್ಯಾವ ಅದಾವ ಅವ್ರಿಗೆಲ್ಲರಿಗೂ ಏನೈತಿ ಇದು ಮಾಡ್ಕೋಬೇಕು.
ಏನಾಗಲ್ಲ,
ಏನಾಗುದಿಲ್ಲ, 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 ಏನಾಗುದಿಲ್ಲ.
ಏನಾಗಲ್ಲ.
ಜಾನ್ ಮರಿಯಾ, ಏನಾಗುದಿಲ್ಲ, ಏನಾಗುದಿಲ್ಲ.
ಅಣ್ಣ, ಬರೀ ವಾಸನೆ ಕೊಡ್ಬೇಕನ್ನ ಸ್ವಚ್ಛ ಸಾಬೂನ್ ಹಚ್ಚನ ಅದಕ್ಕೆ ವಾಸನೆ ಕೊಡ್ಬೇಕಂತ.
ಆ?
ಸ್ಟಾರ್ಟ್.
ಬೆಳಗ್ಗೆ ವಾಕಿಂಗ್ ಅಂತ ಹೋಗ್ತಾ ಇದ್ದೀವಿ. APMC godown ಅಂತ ಹೋಗ್ತಾ ಇರುವಾಗ ಹಿಂದಿನ ಬಾಜು ಬಂದು ನಮ್ಗೆ ಅಟ್ಯಾಕ್ ಒಮ್ಮೆಲೆ ಮಾಡಿದ್ರು ನಾಯಿ. ಮಾಡಿಂದ ಒಂದು ಮೂರ್ನಾಲ್ಕು ನಾಯಿ ಇದಾವೆ. ಈಗ ಅದನ್ನ ಕಡದ ತಕ್ಷಣ ಮತ್ತೆ ಈಗ ಒಂದು 15-20 ಮಂದಿ ಬಂದಾರೆ. ಬೆಳಗ್ಗೆ 7 ಗಂಟೆಯಿಂದ ಚಾಲು ಆಗಿತ್ತು.
ಎಷ್ಟು ಜನ ಕಡ್ದೈತ್ರಿ ಅದು?
ಈಗ 15ರಿಂದ 20 ಜನ ಆಗ್ಯಾರ.
ಭಾಳ ಗಾಯ ಆಗೈತೇನ್ರಿ?
ಮತ್ತು ನಿನ್ನೆನೂ ಒಂದು ಅಂಧ ಮಕ್ಕಳ ಸ್ಕೂಲ್ನಾಗ ಅಲ್ಲಿ ಕಡ್ದೈತ್ರಿ.
ಹಾಂ.
ಮೂರು ನಾಲ್ಕು ಜನ ಕಡ್ದಾರೆ.
ಆಯ್ತು, ನಿಮ್ಮ ಹೆಸರು?
ಶೇಖರಪ್ಪ ಅಂತ.
ಶೇಖಪ್ಪ.
ಶೇಖರಪ್ಪ ಹೋಟೆಲ್.
ವಡ್ಡರ್.
ಪಾಪ ಕೇಳೋನಾಗ ಏನು ಕೊಂಡಿರ್ತಿಲ್ಲ ಅವ್ರಿಗೆ, ಆಮೇಲೆ ನೋಡಾಕ್ ಬರ್ತೈತಿ.
ಏನಂತಾರೆ?
ಇಲ್ಲಿ ಇಲ್ಲಿ ಕೈಗೆ, ಇಲ್ಲಿ ಕೈಗೆ.
DSP Sab, SP Sab.
ಹುಡುಗಿ.
ಏನಾಗುದಿಲ್ಲ.
ಆಯ್ತಾ? ಏನಾಗುದಿಲ್ಲ, ಏನಾಗುದಿಲ್ಲ ಪುಟ್ಟ, ಏನಾಗುದಿಲ್ಲ ಪುಟ್ಟ. ಏ, ಚೂಜಿ ಇದು ಚೂಜಿ ಮಾಡ್ತಾ ಇದ್ರಮ್ಮ. ಬಾ ಪುಟ್ಟ. ಏನಾಗುದಿಲ್ಲ ಹೇಳಮ್ಮ, ಏನಾಗುದಿಲ್ಲ.
ಸಣ್ಣ ಹುಡುಗ ಕಡ್ದೈತಿ.
ಊರಿಗೆ ಹೊಂಟಿದ್ದೆ, ಸುಮ್ಮ ನಿಂತಿದ್ದೆ.
ಇದು ಹಲ್ ಕುಂತಿರ್ತಾವಲ್ಲ ಪುಟ್ಟ, ಅದಕ್ಕೆ ಏನೈತಿ ಒಳಗ.
ಬಂದು ಕಾಲಿಗೆ ಕಡಿತು. ಕಾಲಿನ ಮೇಲೆ ಕುತ್ತಿಗೆ ಬಂದಿತ್ತು. ಕುತ್ತಿಗೆ ಬಂದು ಎಷ್ಟೋ ಮಂದಿ ಹೋದರು, ಅವ್ರಿಗೆ ಕಡಿಯಾಕತ್ತು.
ಇಲ್ಲ ಇಲ್ಲ, ಏನಾಗುದಿಲ್ಲ. ಇದು
15 ಮಂದಿಗೆ.
ಹಿಂದ್ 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 ಹಿಂದ್.
ಎಷ್ಟು ಜನ ಕಡ್ದೈತ್ರಿ ಇದು?
15 ಮಂದಿ ಅದಾರ ಅವ್ರು.
15 ಜನ.
15 ಜನ.
ಎಲ್ಲ ನಿಮ್ಮ ಹೊರಗೆ ಇದ್ರೇನು?
ಸಣ್ಣ ಸಣ್ಣ ಹುಡ್ರು ಅದಾರ, ಹೆಣ್ಮಕ್ಳು ಅದಾರ, ಸಣ್ಣ ಕೂಸುಗಳು ಅದಾವು.
ಸಣ್ಣ ಸಣ್ಣವ್ರು. ಹಾಂ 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 ಹಾಂ. ಎಲ್ಲಿ ಕಡ್ದೈತ್ರಿ ಇದು?
ಬಸ್ ಸ್ಟ್ಯಾಂಡ್ ಒಳಗೆ.
ಬಸ್ ಸ್ಟ್ಯಾಂಡ್ ಒಳಗಡೆ.
ಹಾಂ, ಒಳಗೆ ಒಳಗೆ.
ಹಾಂ ಹಾಂ.
ಮಾಡುದಿಲ್ಲ ಪುಟ್ಟ ನಿನ್ಗ. ಮತ್ತ್ ನಾಳೆಗೆ.